ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ದುರ್ಗಸಿಂಹ ಬರೆದಿರುವಂತಹ ಪಂಚತಂತ್ರದ ಮೊದಲನೇ ಅಧ್ಯಾಯ ಆಗಿರುವಂತಹ ಬೇಧ ಪ್ರಕರಣ ಇದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ನೋಡಿ, ಈಗಾಗಲೇ ನಾವು ದುರ್ಗಸಿಂಹನ ಈ ಕೃತಿಯ ಕೆಲವೊಂದಿಷ್ಟು ಮಾಹಿತಿಯನ್ನು ಸವಿವರವಾಗಿ ತಿಳ್ಕೊಂಡಿದ್ದೀವಿ, ಹೌದಲ್ವಾ? ಮುಖ್ಯವಾಗಿ ಈ ಕಥೆಯನ್ನ ದುರ್ಗಸಿಂಹ ವಸುಭಾಗ ಭಟ್ಟನ ಮೂಲಕ ಯಾರಿಗೆ ಹೇಳಿಸ್ತಾ ಇದ್ದಾನೆ ಅಂತ ಅಂದರೆ ಸೌರಾಪ್ಯ ಪಟ್ಟಣದ ಅಮರಶಕ್ತಿಯ ಮೂರು ದಡ್ಡ ಮಕ್ಕಳಿಗೆ ಈ ಕಥೆಯನ್ನ, ಅದರಲ್ಲೂ ಅರ್ಥಶಾಸ್ತ್ರದ ನೀತಿ ತತ್ವಗಳನ್ನು ಕಥೆಯ ಮೂಲಕ ಹೇಳಿಸ್ತಾ ಇರೋದು. ಯಾಕೆ ಈ ಟೈಪಲ್ಲಿ ಹೇಳ್ತಾ ಇದ್ದಾರೆ ಅಂತ ಅಂದರೆ ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ, ಆದರೂ ಕೂಡ ಹೇಳ್ತೀನಿ ನೋಡಿ. ಆ ದಡ್ಡ ರಾಜಕುಮಾರರಿಗೆ ಯಾವುದೇ ಥರದಾದಂತಹ ಜ್ಞಾನ ತಲೆಗೆ ಹೋಗ್ತಾನೆ ಇರೋದಿಲ್ಲ. ಹಾಗಾಗಿ ಈ ವಸುಭಾಗ ಭಟ್ಟ ಏನು ಮಾಡ್ತಾನೆ, ಈ ಮಕ್ಕಳುಗಳಿಗೆ ಈ ಥರ ವಿದ್ಯೆಯನ್ನು ಹೇಳ್ಕೊಟ್ರೆ ಕಲಿಯೋದಿಲ್ಲ, ಯಾವ ರೀತಿ ಇವ್ರಿಗೆ ವಿದ್ಯೆಯನ್ನು ಕಲಿಸ್ಬೋದು ಅಂತ ಯೋಚನೆ ಮಾಡಬೇಕಾದ್ರೆ ರಾಜಕುಮಾರರು ಮನೆಯಲ್ಲೇ ಇದ್ದು ಇದ್ದು ಕಾಡಿಗೆ ಬೇಟೆಗೆ ಅಂತ ಹೋಗಬೇಕಾದ್ರೆ ಕಾಡಿನ ಮಾರ್ಗ ಮಧ್ಯದಲ್ಲಿ ವಸುಭಾಗ ಭಟ್ಟ ಪ್ಲ್ಯಾನ್ ಮಾಡಿ ನರಿಯ ಕಥೆಯನ್ನು ಹೇಳ್ತಾರೆ. ಆ ಕತೆ ಈ ರಾಜಕುಮಾರರಿಗೆ ತುಂಬಾ ಇಷ್ಟ ಆಗ್ಬಿಡುತ್ತೆ. ಎಷ್ಟು ಚೆನ್ನಾಗಿದೆ ಕತೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಅಂದ್ಬಿಟ್ಟು ಇನ್ನೊಂದು ಕತೆ ಹೇಳಿ ಇನ್ನೊಂದು ಕತೆ ಹೇಳಿ ಅಂತ ಒತ್ತಾಯ ಮಾಡ್ತಾರೆ ರಾಜಕುಮಾರರು. ಯಾರಿಗೆ? ವಸುಭಾಗ ಭಟ್ಟರಿಗೆ. ಅವ್ರಿಗೆ ಈ ಮಕ್ಕಳು ಕ್ರೀಡಾಸಕ್ತರಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾರಿಗೆ? ವಸುಭಾಗ ಭಟ್ಟರಿಗೆ. ಸರಿ, ಇವ್ರಿಗೆ ಇದೇ ಥರದಲ್ಲೇ ನಾನು ವಿದ್ಯೆಯನ್ನು ಕಲಿಸ್ಬೇಕು ಅಂತ ಯೋಚನೆ ಮಾಡಿ, ಸರಿ ನಾನು ಕತೆ ಹೇಳ್ತೀನಿ, ಆದರೆ ನಾನು ಹೇಳಿರೋಂಥ ಕಥೆಯನ್ನು ನಾನು ಯಾವ ರೀತಿ ಹೇಳಿದ್ನೋ ಅದೇ ರೀತಿ ನೀವು ಹೇಳಬೇಕು, ಹಾಗಿದ್ದಾಗ ಮಾತ್ರ ನಾನು ಕಥೆಯನ್ನು ಹೇಳ್ತೀನಿ, ನಿಮಗೆ ಇನ್ನೂ ರಸವತ್ತಾಗಿರುವಂಥ ಅನೇಕ ಕಥೆಗಳನ್ನು ಹೇಳ್ತೀನಿ ಅಂತ ಹೇಳಿದಾಗ ಆ ರಾಜಕುಮಾರರು ಒಪ್ಕೊಂಡು ವಸುಭಾಗ ಭಟ್ಟ ಹೇಳುವಂಥ ಎಲ್ಲ ಕಥೆಯನ್ನು ಎಲ್ಲೂ ತಪ್ಪದೆ ಚಾಚು ತಪ್ಪದೆ ಅದೇ ಥರದಲ್ಲಿ ಹೇಳಿ ಒಪ್ಪಿಸ್ತಾರೆ. ಈ ಕತೆಗಳ ಮೂಲಕವೇ ಅವರಿಗೆ ಜ್ಞಾನ ಸಂಪಾದನೆ ಆಗುತ್ತೆ. ರಾಜನಿಗೆ ವಸುಭಾಗ ಭಟ್ಟ ಕೊಟ್ಟಿರುವಂಥ ಮಾತು ಕೂಡ ಪೂರ್ಣ ಆಗುತ್ತೆ. ರಾಜನು ತುಂಬ ಖುಷಿಯಾಗಿ ವಸುಭಾಗ ಭಟ್ಟನಿಗೆ ಮಾನ ಸಮ್ಮಾನಗಳನ್ನು ಕೊಡ್ತಾರೆ. ಇದಿಷ್ಟನ್ನು ನಾವು ಪೂರ್ವ ಪೀಠಿಕೆಯಲ್ಲೇ ನೋಡಿದ್ವಿ. ಇವತ್ತು ಆ ರಾಜಕುಮಾರರು ಯಾವೆಲ್ಲ ಕತೆಗಳನ್ನು ಕಲ್ತ್ಕೊಂಡ್ರು, ಅರ್ಥಶಾಸ್ತ್ರದ ಐದು ತಂತ್ರಗಳನ್ನೇ ಕತೆಗಳ ಮೂಲಕ ಕಲ್ತ್ಕೊಂಡ್ರಲ್ವಾ? ಹಾಗಾಗಿ ಇವತ್ತು ನಾವು ವಸುಭಾಗ ಭಟ್ಟ ಆ ರಾಜಕುಮಾರರಿಗೆ ಹೇಳಿರುವಂತಹ ತಂತ್ರಗಳಲ್ಲಿ ಮೊದಲನೇದು ಬೇಧ ಪ್ರಕರಣದ ಬಗ್ಗೆ ತಿಳ್ಕೊಳ್ಳೋಣ. ಏನಿದೆ ಇದರಲ್ಲಿ ಅಂತ ಅಂದರೆ, ಸಿಂಹ ಮತ್ತು ವೃಷಭದ ಸ್ನೇಹ ನರಿಯಿಂದ ನಾಶವಾಗಿರುವಂತಹ ಕಥೆಯನ್ನು ನಾವಿಲ್ಲಿ ನೋಡ್ತೀವಿ. ಎಲ್ಲಿ? ಬೇಧ ಪ್ರಕರಣದಲ್ಲಿ. ಕತೆ ಶುರು ಮಾಡೋಣವಾ? ಸರಿ ನೋಡಿ, ಮೊದಲಿಗೆ ಹೇಳ್ತಾ ಇದ್ದೀನಿ, ನಾನಿಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕತೆಗಳನ್ನ ಮಾತ್ರ ಹೇಳ್ತೀನಿ. ಯಾಕಂದರೆ ಈ ಕೃತಿಯಲ್ಲಿ ಒಟ್ಟು ಅರವತ್ತೈದು ಕತೆಗಳು ಬರ್ತವೆ, ಎಲ್ಲವೂ ಬೇಕು ಅಂತ ಏನಲ್ಲ. ಹಾಗಾಗಿ ಈ ಬೇಧ ಪ್ರಕರಣಕ್ಕೆ ಎಷ್ಟು ಬೇಕೋ ಅಗತ್ಯವಾಗಿರುವಂಥ ಕತೆಗಳನ್ನ ಮಾತ್ರ ಹೇಳ್ತೀನಿ. ಸರಿ, ಉಜ್ಜಯಿನಿ ಅನ್ನೋ ಪಟ್ಟಣ, ಆ ಪಟ್ಟಣದಲ್ಲಿ ವರ್ಧಮಾನ ಅನ್ನೋ ಒಬ್ಬ ವ್ಯಕ್ತಿ ಇದ್ದ. ಅವನು ಒಬ್ಬ ವರ್ತಕನಾಗಿದ್ದ, ವ್ಯಾಪಾರಿ. ಧನ ಕನಕ ಸಮೃದ್ಧಿಯಿಂದ ಕೂಡಿರುವಂತಹ ಸಮಸ್ತ ಸುಖ ಅನುಭವಿಸ್ತಾ ಧರ್ಮಪರನಾಗಿ ಜೀವಿಸ್ತಾ ಇದ್ದ.
ಯಾರು? ವರ್ಧಮಾನ ಅನ್ನೋ ಶ್ರೇಷ್ಠಿ ವ್ಯಾಪಾರಿ. ತುಂಬ ಶ್ರೀಮಂತ ಆಗಿದ್ದ ಅವನು. ಆದರೂ ಅವನಿಗೆ ಒಂದು ಆಲೋಚನೆ ಬರುತ್ತೆ, ಅಲ್ಲ ನಾನು ಹೀಗೆ ಕುತ್ಕೊಂಡು ತಿಂತಾ ಇದ್ರೆ ಎಲ್ಲ ನಾಶ ಆಗ್ಬಿಡೋದಿಲ್ವಾ? ಗಾದೆನೇ ಇದೆ, ಕೂತು ತಿಂದವನಿಗೆ ಕುಡಿಕೆ ಹೊನ್ನು ಕೊಟ್ಟರು ಸಾಲದು ಅಂತ. ನಾನು ಹೀಗೆ ಕುತ್ಕೊಂಡಿದ್ರೆ ನನ್ನಲ್ಲಿರೋಂತಹ ಸಂಪತ್ತೆಲ್ಲ ನಾಶ ಆಗ್ಬಿಡುತ್ತೆ. ಹಾಗೆ ನನಗೆ ಎಷ್ಟೊಂದು ಮರ್ಯಾದೆ ಗೌರವ ಕೊಡ್ತಾರೆ ಈ ಊರಿನ ಜನ. ಹೌದು, ನಾನು ಶ್ರೀಮಂತ ಅಂತ, ನನ್ನ ಹತ್ರ ತುಂಬ ದುಡ್ಡಿದೆ ಅಂತ ಇವರೆಲ್ಲ ಮರ್ಯಾದೆ ಕೊಡ್ತಾರೆ. ಇದೆಲ್ಲ ಖಾಲಿ ಆದಮೇಲೆ ನನಗೆ ಮರ್ಯಾದೆ ಎಲ್ಲಿರುತ್ತೆ? ಇಲ್ಲ, ಧನ ಸಂಪಾದನೆಯೇ ಸಕಲ ಗುಣ ಸಂಪಾದನೆಗೆ ಮುಖ್ಯ ಕಾರಣ ಅಂತ ನಿರ್ಧಾರ ಮಾಡಿಬಿಟ್ಟು ವರ್ಧಮಾನ ನೆರೆ ಊರಾಗಿರುವಂತಹ ಮಧುರಾಪುರಕ್ಕೆ ತನ್ನ ಬಳಿ ಇರುವಂತಹ ಅಪೂರ್ವ ವಸ್ತುಗಳ ಸಮೂಹವನ್ನು ತನ್ನ ಎತ್ತಿನ ಬಂಡಿಯಲ್ಲಿ ತುಂಬಿಕೊಂಡು ಆ ಬಂಡಿಗೆ ಬಹಳ ಶಕ್ತಿಶಾಲಿಯಾಗಿರುವಂತಹ ಒಳ್ಳೆಯದಾಗಿರುವಂತಹ ಸಂಜೀವಕ ಮತ್ತು ನಂದಕ ಎಂಬ ಹೆಸರಿನ ಎತ್ತುಗಳನ್ನು ಹೂಡಿ ಮಿತ್ರರ ಗುಂಪಿನೊಂದಿಗೆ ಕಾಡಿನ ಮಾರ್ಗವಾಗಿ ಹೊರಡ್ತಾನೆ. ಏನಕ್ಕೆ? ವ್ಯಾಪಾರಕ್ಕೋಸ್ಕರ. ತನ್ನ ಪ್ರದೇಶದಿಂದ ಹೊರಟು ಅನೇಕ ಗ್ರಾಮ ನದಿ ಪ್ರದೇಶಗಳನ್ನು ದಾಟಿ ದುರ್ಗಮವಾಗಿರುವಂತಹ ಮಹಾರಣ್ಯಕ್ಕೆ ಬರ್ತಾರೆ. ಇಲ್ಲಿ ಬರೋಷ್ಟೊತ್ತಿಗೆ ಆ ಕಡಿದಾದಂತಹ ಬೆಟ್ಟದ ದಾರಿಯಲ್ಲಿ ನಡೆದು ನಡೆದು ಮಹಾಭಾರವಾದಂತಹ ಗಾಡಿಯನ್ನು ಎಳೆದು ಎಳೆದು ತೊಡೆ ಮುರಿದು ಬಿಸಿಲಿನ ತಾಪಕ್ಕೆ ಬಸವಳಿದು ಸಂಜೀವಕ ಅನ್ನೋ ಎತ್ತು ಅಲ್ಲೇ ನಿಂತು ಬಿಡುತ್ತೆ. ಇನ್ನು ಮುಂದೆ ಇನ್ನು ಒಂದು ಹೆಜ್ಜೆನೂ ಇಡೋಕ್ಕಾಗಲ್ವೇನೋ ಅನ್ನೋ ರೀತಿಯಲ್ಲಿ ತುಂಬ ಸುಸ್ತಾಗಿ ಅಲ್ಲೇ ನಿಂತ್ಕೊಂಡ್ಬಿಟ್ಟಿರುತ್ತೆ. ಪಾಪ ಈ ವರ್ಧಮಾನ ತುಂಬ ಕರುಣೆಯುಳ್ಳ ವ್ಯಕ್ತಿಯಾಗಿರ್ತಾನೆ. ಅಯ್ಯೋ ಪಾಪ, ಈ ಎತ್ತು ಅದೆಷ್ಟು ಆಯಾಸಗೊಂಡಿದೆಯೋ, ದಣಿವಾರಿಸ್ಕೊಳ್ಳಿ, ವಿಶ್ರಾಂತಿ ಪಡೀಲಿ ಅಂತ ಆ ವರ್ಧಮಾನ ಬಹಳ ಪ್ರೀತಿಯಿಂದ ಗಾಡಿಯಿಂದ ಎತ್ತನ್ನು ಬಿಡುಗಡೆಗೊಳಿಸ್ತಾನೆ, ಅಂದರೆ ಬೇರ್ಪಡಿಸ್ತಾನೆ. ಸಂಜೀವಕ ಅನ್ನೋ ಎತ್ತು ನೆಲದ ಮೇಲೆ ವಿಶ್ರಮಿಸ್ಕೊಳ್ತಾ ಇರುತ್ತೆ. ಮೂರು ದಿನ ಕಾಯ್ತಾನೆ, ಅದು ಚೇತರಿಸ್ಕೊಳ್ಳೋದೇ ಇಲ್ಲ. ಯಾವುದು? ಸಂಜೀವಕ ಅನ್ನೋ ಹಸು ತುಂಬ ಸುಸ್ತಾಗಿ ಬಿದ್ದ ಕಡೆನೇ ಬಿತ್ಕೊಂಡಿರುತ್ತೆ. ಈಗೇನು ಮಾಡ್ತಾನೆ ಈ ವ್ಯಾಪಾರಿ? ಅವನು ವ್ಯಾಪಾರಕ್ಕೋಸ್ಕರ ಹೋಗಲೇಬೇಕಾಗಿರುತ್ತೆ. ಹಾಗಂತ ಆ ಹಸುನ ಒಂದೇ ಬಿಟ್ಟು ಹೋಗೋದಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಏನು ಮಾಡ್ತಾನಂದರೆ, ಅದಕ್ಕೆ ನಾಲ್ಕು ಜನ ಆಳುಗಳನ್ನು ರಕ್ಷಣೆಗೆ ಅಂತ ಆ ಕಾಡಿನಲ್ಲೇ ಬಿಟ್ಟು ಅಪೂರ್ವವಾಗಿರುವಂತಹ ವಸ್ತುಗಳೊಂದಿಗೆ ಎತ್ತಿನ ಗಾಡಿಯಲ್ಲಿ ಇನ್ನೊಂದು ಹಸು ಇತ್ತಲ್ವಾ, ನಂದಕ ಅಂತ, ಅದ್ರ ಜೊತೆಗೆ ಪ್ರಯಾಣವನ್ನು ಮುಂದುವರಿಸ್ತಾನೆ. ಈಗ ವರ್ಧಮಾನ ವ್ಯಾಪಾರಿ ಆಗ ಎತ್ತಿನ ಗಾಡಿಯ ಜೊತೆಗೆ ಮುಂದಕ್ಕೆ ಹೊರಟೋಗ್ಬಿಟ್ಟಿದ್ದಾನೆ. ಆದರೆ ಸಂಜೀವಕನ ರಕ್ಷಣೆಗೋಸ್ಕರ ಇನ್ನೂ ನಾಲ್ಕು ಆಳುಗಳು ಇಲ್ಲೇ ಇದ್ರಲ್ವಾ, ಅವರಿಗೆ ಆ ದುರ್ಗಮವಾಗಿರುವಂಥ ಕಾಡನ್ನು ನೋಡಿ ತುಂಬಾನೇ ಭಯ ಆಗ್ಬಿಡುತ್ತೆ. ಯಾಕಂದರೆ ಈ ಕಾಡಲ್ಲಿ ಅದೆಂತೆಂತಹ ಪ್ರಾಣಿ ಪಕ್ಷಿಗಳಿದಾವೋ ಏನೋ, ನಮ್ಮ ಪ್ರಾಣಕ್ಕೆ ಅದೆಲ್ಲಿ ಸಂಚಕಾರ ಉಂಟಾಗ್ಬಿಡುತ್ತೋ ಅಂತ ಹೆದರ್ಕೊಂಡು ತುಂಬ ಭಯಭೀತರಾಗಿ ಅಲ್ಲಿ ಒಂದು ಕ್ಷಣನೂ ಕೂಡ ನಿಂತ್ಕೊಳ್ದೆ ಸಂಜೀವಕನನ್ನ ಒಬ್ಬನ್ನೇ ಬಿಟ್ಟು ತಮ್ಮ ಒಡೆಯ ವರ್ಧಮಾನ ಹೋಗ್ತಿದ್ನಲ್ವಾ ಅದೇ ದಾರಿಯಲ್ಲಿ ಮುನ್ನಡೆದು ಸಂಜೀವಕ ಸತ್ ಹೋಯ್ತು ಅಂತ ಸುಳ್ಳು ಹೇಳ್ಬಿಡ್ತಾರೆ ಇವರು. ಪಾಪ ವರ್ಧಮಾನನಿಗೆ ತುಂಬಾನೇ ದುಃಖ ಆಗುತ್ತೆ. ಆದರೆ ವಾಪಸ್ ಹೋಗಿ ನೋಡೋದಿಲ್ಲ. ತುಂಬ ದುಃಖದಲ್ಲೇ ಅವರು ತಮ್ಮ ಸಂಚಾರವನ್ನು, ಯಾತ್ರೆಯನ್ನು ಮುಂದುವರಿಸ್ತಾರೆ. ವ್ಯಾಪಾರಕ್ಕೋಸ್ಕರ ಮಧುರಾಪುರದ ಕಡೆ ಹೋಗ್ತಾರೆ.
ಇಲ್ಲಿ ಈ ಕಡೆ ಒಬ್ಬಂಟಿಯಾಗಿರುವಂತಹ ಸಂಜೀವಕ ತನ್ನ ದಣಿವನ್ನು ನಿವಾರಿಸ್ಕೊಬೇಕು ಅಂತ ಸುತ್ತಮುತ್ತ ನೋಡುತ್ತೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಯಮುನಾ ತೀರ ಕಾಣಿಸುತ್ತೆ. ಮೆಲ್ಲ ಮೆಲ್ಲನೆ ತೀರದ ಹತ್ರ ಹೋಗಿ ಬಹಳ ಕಷ್ಟಪಟ್ಟು ಯಮುನೆಯಲ್ಲಿ ಮುಳುಗಿ ತನ್ನ ಶರೀರದ ನೋವನ್ನು ಕಡಿಮೆಗೊಳಿಸ್ಕೊಳ್ಳುತ್ತೆ. ಅಲ್ಲಿಂದಾಚೆಗೆ ಸ್ವೇಚ್ಛೆಯಿಂದ ನಲಿದು ಖುಷಿಯಿಂದ ಅಲ್ಲೇ ಸುತ್ತಮುತ್ತ ಇರುವಂತಹ ಹಚ್ಚ ಹಸಿರಿನ ರುಚಿಕರವಾಗಿರುವಂತಹ ಆಹಾರವನ್ನು ಸೇವಿಸಿ ಕೆಲವೇ ದಿನಗಳಲ್ಲಿ ಬಲಿಷ್ಠವಾಗಿ ದಷ್ಟಪುಷ್ಟವಾಗಿ ಆ ಮಹಾರಣ್ಯದಲ್ಲಿ ಸುಖವಾಗಿ ಜೀವನವನ್ನು ನಡೆಸ್ತಾ ಇರುತ್ತೆ. ಯಾರು? ಸಂಜೀವಕ ಅನ್ನೋ ಎತ್ತು. ಇನ್ನು ಆ ಮಹಾರಣ್ಯದ ಒಡೆಯ ಪಿಂಗಳಕ ಅನ್ನೋನು, ಮಾತಿಗೆ ಮೀರಿದ ಪರಾಕ್ರಮದಿಂದ ಕೂಡಿರುವಂತಹ ಸಿಂಹನ ಹೆಸರು ಪಿಂಗಳಕ ಅಂತ, ಅವನ ಮಂತ್ರಿ ಕರಟಕ ದಮನಕ ಅಂತ. ಇಲ್ಲಿ ಕರಟಕ ದಮನಕ ಅಂತ ಹೆಸರಿದೆಯಲ್ವಾ, ಇದು ನರಿಗಳ ಹೆಸರಾಗಿರುತ್ತೆ. ಮಿಕ್ಕಿರುವಂತಹ ಎಲ್ಲ ಪ್ರಾಣಿ ಪಕ್ಷಿ ವರ್ಗಗಳೆಲ್ಲ ಇವರ ಪ್ರಜೆಗಳಾಗಿರ್ತಾರೆ. ಯಾರ್ದು? ಪಿಂಗಳಕನ ಪ್ರಜೆಗಳು. ಯಾಕಂದ್ರೆ ಆ ಕಾಡಿನ ರಾಜ ಸಿಂಹ ಅನ್ನೋ ಪಿಂಗಳಕ ಅಲ್ವಾ, ಮಿಕ್ಕಿರೋರೆಲ್ಲರೂ ಅವನ ಪ್ರಜೆಗಳಾಗಿರ್ತಾರೆ. ಈ ಪಿಂಗಳಕ ಒಂದಿನ ಏನು ಮಾಡುತ್ತೆ ಅಂದರೆ, ಇದುವರೆಗೂ ಜಯಿಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಒಂದು ಆನೆಯ ಸಮೂಹವನ್ನು ಬೆದರಿಸಿ ಬೆನ್ನಟ್ಕೊಂಡೋಗಿ ಅವರನ್ನು ಸೋಲಿಸುತ್ತೆ. ಈ ಖುಷಿಯಲ್ಲಿ ಹಾಗೆ ಇದರಿಂದ ಆಗಿರುವಂಥ ಪರಿಶ್ರಮವನ್ನು ಹೋಗಲಾಡಿಸ್ಕೊಬೇಕು, ನೀರಡಿಕೆಯನ್ನು ನೀಗಿಸ್ಕೊಬೇಕು ಅಂತ ಯಮುನಾ ತೀರದ ಹತ್ರ ಬರುತ್ತೆ. ಯಾರು? ಪಿಂಗಳಕ ಅನ್ನೋ ಸಿಂಹ. ಆದರೆ ಈ ಯಮುನಾ ತೀರದಲ್ಲಿ ಈಗಾಗಲೇ ಸಂಜೀವಕ ಅನ್ನೋ ಎತ್ತಿದೆ ಅಲ್ವಾ, ಅದು ಈ ಸಿಂಹಕ್ಕೆ ಗೊತ್ತಿಲ್ಲ. ಪಿಂಗಳಕ ಇವಾಗ ನೀರು ಕುಡಿಬೇಕು ಅಂತ ಹತ್ರ ಬರ್ತಾ ಇದೆ. ತಕ್ಷಣವೇ ಅದರ ಕಿವಿಗೆ ಗುಡುಗಿನ ಆರ್ಭಟಕ್ಕೆ ಸಮಾನವಾಗಿರುವಂತಹ ಒಂದು ಧ್ವನಿ ಕೇಳಿಸುತ್ತೆ. ಆ ಧ್ವನಿ ಯಾರ್ದು ಹೇಳಿ? ಸಂಜೀವಕನ ಧ್ವನಿಯಾಗಿರುತ್ತೆ. ಸಿಂಹಕ್ಕೆ ಒಂದು ರೀತಿ ಭಯ ಆಗ್ಬಿಡುತ್ತೆ, ಸಂದೇಹವೂ ಕೂಡ ಉಂಟಾಗುತ್ತೆ. ಯಾಕಂದರೆ ಇದು ಸಿಡಿಲರಗಿದ ಶಬ್ದವೋ, ಭೂಕಂಪವೇನಾದರೂ ಸಂಭವಿಸಿತೆ, ಇದು ಯಾವ ಧ್ವನಿ ಅಂತ ತನ್ನ ಮನಸ್ಸಿನಲ್ಲೇ ವಿಚಾರಣೆ ಮಾಡ್ಕೊಳ್ಳುತ್ತೆ. ತುಂಬ ಒಂದು ರೀತಿ ವಿಸ್ಮಯ ಉಂಟಾಗುತ್ತೆ, ಜೊತೆಗೆ ಭಯನೂ ಇತ್ತಲ್ವಾ. ನೀರಡಿಕೆ ಇದ್ರೂ ಕೂಡ, ತುಂಬ ಬಾಯಾರಿಕೆ ಆಗಿದ್ರೂ ಕೂಡ ನೀರಿಗಾಗಿ ಅದ್ರ ಹತ್ರನೂ ಹೋಗ್ದಲೇ ತುಂಬ ಭಯದಿಂದ ಅಲ್ಲಿಂದ ಎದುರ್ಕೊಂಡು ಓಡೋಗ್ಬಿಡುತ್ತೆ. ಓಡೋಗ್ಬಿಟ್ಟು ತನ್ನ ಪ್ರಾಣಿ ಸಮೂಹದ ಮಧ್ಯ ತನ್ನ ಆಕಾರವನ್ನು ಮರೆ ಮಾಡಿಕೊಂಡು ಅವಿತು ಕುತ್ಕೊಂಡ್ಬಿಡುತ್ತೆ. ಯಾರು? ಪಿಂಗಳಕ ಅನ್ನೋ ಸಿಂಹ. ಒಂದು ರೀತಿ ಆ ಕಾಡಿನಲ್ಲಿ ರಾಜಸಭೆ ನಡೀತಾ ಇತ್ತು ಅಂತ ತಿಳ್ಕೊಳ್ಳಿ, ಆ ಥರ ಭಾವಿಸ್ಕೊಳ್ಳಿ. ಎಲ್ಲ ಪ್ರಾಣಿಗಳ ಗುಂಪು ಇದ್ದ ಕಡೆಯಲ್ಲಿ ಈ ಪಿಂಗಳಕ ಅನ್ನೋ ಸಿಂಹ ಹೋಗಿ ಮಧ್ಯೆ ಕುತ್ಕೊಳ್ಳುತ್ತೆ. ತನ್ನ ಆಕಾರವನ್ನು ಬದಲಿಸ್ಕೊಂಡು ಅಲ್ಲೋಗಿ ನಾನು ಇಲ್ವೇ ಇಲ್ವೇನೋ ಆ ಗುಂಪಿನಲ್ಲಿ ಅನ್ನೋ ರೀತಿಯಲ್ಲಿ ಕುತ್ಕೊಂಡ್ಬಿಡುತ್ತೆ. ಇದನ್ನ ಇವರ ಇಬ್ಬರು ಮಂತ್ರಿಗಳಾಗಿರುವಂಥ ಕರಟಕ ದಮನಕ ನರಿಗಳು ಗಮನಿಸ್ತವೆ. ಇದೇನಿದು, ನಮ್ಮ ಅರಸ ಈಗ ತಾನೇ ತುಂಬ ಬಾಯಾರಿಕೆ ಅಂತ ಯಮುನೆಗೆ ಹೋಗಿದ್ದ ಅಲ್ವಾ, ಇಷ್ಟು ಬೇಗ ವಾಪಸ್ ಬಂದ್ಬಿಟ್ನಾ? ಬಂದಿರೋದೇನೋ ಸರಿ, ಅಪಮಾನಕ್ಕೀಡಾಗಿರೋ ಥರ ಈ ರೀತಿ ತಮ್ಮ ಆಕಾರವನ್ನೇ ಮರೆ ಮಾಡಿ ಕುತ್ಕೊಂಡಿರೋ ಕಾರಣ ಆದರೂ ಏನು, ಯಾಕೆ ಈ ಥರ ವರ್ತಿಸ್ತಾ ಇದ್ದಾರೆ ಅಂತ ಇಬ್ಬರು ಚಿಂತೆಗೀಡಾಗ್ತಾರೆ. ಯಾರು? ಕರಟಕ ದಮನಕ ಅನ್ನೋ ಮಂತ್ರಿಗಳು. ಇವರಿಬ್ಬರಲ್ಲಿ ರಾಜನಿಗೆ ಏನಾಗಿದೆ ಅದನ್ನು ತಿಳ್ಕೊಬೇಕು ಅಂತ ಒಬ್ಬ ಯೋಚನೆ ಮಾಡ್ತಾ ಇದ್ರೆ, ಮತ್ತೊಬ್ಬ ಬೇಡ, ರಾಜನಿಗೆ ನಾವು ಪ್ರಶ್ನೆ ಮಾಡಬಾರ್ದು ಅಂತ ಅವನನ್ನು ತಡೀತಾ ಇರ್ತಾನೆ. ಈ ಮಧ್ಯೆ ಕಚದ್ರಮನ ಕತೆ, ಕೀಲ ನುರ್ಚಿದ ಕೋಡಗನ ಕತೆ ಬಂದು ಹೋಗ್ತವೆ. ಯಾಕಂದರೆ ಕರಟಕ ದಮನಕ ರಾಜನ ಹತ್ರ ಮಾತಾಡ್ಬೋದಾ ಮಾತಾಡಬಾರ್ದಾ ಅನ್ನೋ ಚರ್ಚೆಯನ್ನು ಈ ಕತೆಗಳ ಮೂಲಕ ಹೇಳ್ತಾರೆ. ಆದರೂ ಕೂಡ ದಮನಕ ಕರಟಕನ ಮಾತನ್ನ ಕೇಳೋದಿಲ್ಲ. ನಮ್ಮ ಒಡೆಯನನ್ನು ಆಪತ್ತಿನಲ್ಲಿ ಕೈ ಬಿಡಬಾರ್ದು ಅನ್ನೋ ನೀತಿ ವಾಕ್ಯವೇ ಇದೆಯಲ್ವಾ, ಹಾಗಾಗಿ ನಮ್ಮ ಅರಸನಿಗೆ ಈ ಚಿಂತೆಗೆ ಕಾರಣ ಏನು, ಅವರ ಅಂತರಂಗದ ನೋವನ್ನು ಪರಿಹರಿಸೋಣ ಅಂತ ಯೋಚನೆ ಮಾಡ್ತಾರೆ. ಕರಟಕ ಈಗಲೂ ಕೂಡ ಒಪ್ಕೊಳ್ಳೋದಿಲ್ಲ, ರಾಜನನ್ನ ಪ್ರಶ್ನೆ ಮಾಡೋದು ಬೇಡ ಅಂತಲೇ ಹೇಳ್ತಿರುತ್ತೆ. ಆದರೆ ದಮನಕ ಬಿಡೋದಿಲ್ಲ. ಇಲ್ಲ, ನಮ್ಮ ರಾಜರಿಗೆ ನಾನು ಏನಾದರೂ ಸಹಾಯ ಮಾಡಲೇಬೇಕು ಅಂತ ಏನು ಮಾಡುತ್ತೆ ಇವಾಗ ದಮನಕ? ಆ ಪ್ರಾಣಿ ಸಮೂಹದ ಮಧ್ಯದಲ್ಲಿ ಎದ್ದು ಬಂದು ಸುಭದ್ರ ಅನ್ನೋ ಕಾಡು ಕೋಡದ ಹತ್ರ ನಮ್ಮ ಅರಸನ ಸಂದರ್ಭವೇನು, ಯಾಕೆ ಇಷ್ಟೊಂದು ಚಿಂತಾಕ್ರಾಂತರಾಗಿದ್ದಾರೆ ಅಂತ ಕೇಳ್ತಾ ಇರುತ್ತೆ. ನಿಂತ್ಕೊಂಡು ಆ ಸುಭದ್ರ ಅನ್ನೋ ಕಾಡು ಕೋಣದ ಹತ್ರ ದಮನಕ ಕೇಳ್ತಾ ಇರುತ್ತೆ ನರಿ. ಈಗ ಪಿಂಗಳಕನ ಎದುರುಗಡೆನೇ ಈ ದಮನಕ ನಿಂತ್ಕೊಂಡಿದೆ ಅಲ್ವಾ. ಪಿಂಗಳಕ ರಾಜ, ಮಂತ್ರಿ ಏನೋ ಬೇರೆಯವ್ರ ಹತ್ರ ಕೇಳ್ತಾ ಇದ್ದಾರಲ್ವಾ, ಇವರು ನನ್ನ ಮನೋಗತ ಕಾರ್ಯವನ್ನು ಹೇಳ್ಕೊಳ್ಳೋದಕ್ಕೆ ಸೂಕ್ತವಾಗಿರುವಂಥ ವ್ಯಕ್ತಿ, ಇವ್ರ ಹತ್ರ ಹೇಳ್ಕೊಂಡ್ರೆ ನನಗೇನಾದರೂ ಒಂದು ಸೊಲ್ಯೂಷನ್ ಸಿಗ್ಬೋದು ಅಂತ ಪಿಂಗಳಕ ಯೋಚನೆ ಮಾಡಿ ಈಗ ದಮನಕನನ್ನು ತನ್ನ ಹತ್ರ ಕರೆಸ್ಕೊಳ್ಳುತ್ತೆ. ಈಗ ಪಿಂಗಳಕನ ಆಸ್ಥಾನಕ್ಕೆ ದಮನಕ ಬರ್ತಾ ಇದ್ದಾನೆ. ದಮನಕ ಇತ್ತ ಬಾ ಅಂತ ಕರೀತಾ ಇದೆ ಪಿಂಗಳಕ. ಮಹಾಪ್ರಸಾದ ಅಂತ ತುಂಬ ವಿನಯಪೂರ್ವಕವಾಗಿ ದಮನಕ ಅವರ ಮುಖವನ್ನು ನೋಡ್ತಾ ಅವ್ರ ಹತ್ರ ಹೋಗಿ ನಿಂತ್ಕೊಳ್ಳುತ್ತೆ. ತುಂಬ ದೀರ್ಘವಾಗಿ ಆಲೋಚನೆ ಮಾಡಿದಂಥ ಪಿಂಗಳಕ, ಏನಯ್ಯ ದಮನಕ, ಅನೇಕ ದಿನಗಳಿಂದ ಕಾಣಲಿಕ್ಕಿಲ್ಲವಲ್ಲ, ನೀನು ಬಾರದುದು, ಕಾರ್ಯಗಳನ್ನು ತಿಳಿಸದಿರುವುದು ಸಚಿವರಿಗೂ ಮಿತ್ರರಿಗೂ ಭೂಷಣವೇ? ನಿನಗೆ ಯಾವಾಗಲೂ ಸಲ್ಲಬೇಕಾದ ಮನ್ನಣೆಯಲ್ಲಿ ಏನಾದರೂ ಕೊರತೆಯಾಯಿತೆ? ನೀನು ಹೇಳಿದ್ದನ್ನು ಮಾಡದೆ ಬೇರೆಯವರಂತೆ ನಡೆದುಕೊಂಡನೆ? ಅಥವಾ ನಿನಗೆ ಕೊಡಬೇಕಾದ ಕಾರ್ಯವನ್ನು ಬೇರೆಯವರಿಗೆ ಒಪ್ಪಿಸಿದೇನೆ? ಮನಸ್ಸು ನೊಂದವರಂತೆ ನಿನ್ನ ಕಾರ್ಯವನ್ನು ಉಪೇಕ್ಷಿಸಲು ಕಾರಣವೇನು? ಹೀಗಂತ ಪಿಂಗಳಕ ದಮನಕನ ಹತ್ರ ಹೇಳುತ್ತೆ. ದಮನಕನಿಗೆ ತುಂಬಾ ಖುಷಿಯಾಗುತ್ತೆ. ರಾಜ ನನ್ನನ್ನು ಎಷ್ಟು ಚೆನ್ನಾಗಿ ಓಲೈಸಿ ಮಾತಾಡ್ತಾ ಇದ್ದಾನೆ ಅಂತ ತುಂಬ ಖುಷಿಯಿಂದ, ನಮ್ಮಂತಹ ಪ್ರಾಣಿ ಮಾತ್ರಗಳಿಲ್ಲದಿದ್ದರೆ ಅಪ್ರತಿಮ ಪರಾಕ್ರಮಿಗಳಾದ ನಿಮಗೆ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ನಿಮ್ಮ ದಯೆಯಿಂದ ನಾನು ಸುಖವಾಗಿ ಇದ್ದೇನೆ. ನಿಮ್ಮ ಸಂಪತ್ತನ್ನು ಕಣ್ತುಂಬ ನೋಡಿ ನಿಮ್ಮ ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಸುಖದಿಂದ ಇದ್ದೆ. ಇಂದು ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಸಂದೇಹಗ್ರಸ್ತವಾದ ಚಿಂತೆಯನ್ನು ಕಂಡೆ. ಇದರ ಕಾರಣವನ್ನು ನಿಮ್ಮಿಂದ ಕೇಳಿ ತಿಳಿದುಕೊಂಡು ಆ ನಂತರ ಅದಕ್ಕೆ ತಕ್ಕುದಾಗಿರುವಂತಹ ಬುದ್ಧಿ ಪ್ರತೀಕಾರವನ್ನು ಮಾಡಲು ನಿಮ್ಮ ಆನಂದದಲ್ಲಿ ಕೂಡಲು ಮನಸ್ಸಾಗಿ ಬಂದಿದ್ದೇನೆ. ನನಗೆ ಸ್ವಲ್ಪ ಏಕಾಂತವನ್ನು ದೇವರು ದಯಪಾಲಿಸಬೇಕು ಅಂತ ಆ ಮೃಗೇಶ ಸಿಂಹ ಪಿಂಗಳಕನ ಹತ್ರ ದಮನಕ ಬೇಡ್ಕೊತಾನೆ. ಸರಿ ಆಯಿತು ಅಂತ ಪಿಂಗಳಕ ಅಲ್ಲಿರುವಂಥ ಪ್ರಾಣಿಗಳನ್ನು ಹೊರಗಡೆ ಕಳಿಸ್ತಾನೆ. ಈಗ ಅವರ ಆಸ್ಥಾನದಲ್ಲಿ ಪಿಂಗಳಕ ಅನ್ನೋ ಸಿಂಹ ಮತ್ತು ದಮನಕ ನರಿ ಇವರಿಬ್ಬರೇ ಇರ್ತಾರೆ. ಇವರಿಬ್ಬರು ಮಾತಾಡ್ತಾರೆ. ಇವಾಗ ನೀವು ನೀರು ಕುಡಿಯಬೇಕು ಅಂತ ಯಮುನೆಗೆ ಹೋಗಿದ್ರಿ ಅಲ್ವಾ, ಒಮ್ಮೆಯೇ ಹೆದರಿದವರಂತೆ ನಿಷ್ಕಾರಣವಾಗಿ ನೀವೇಕೆ ಚಿಂತಿಸುತ್ತಿರುವಿರಿ? ಅಲ್ಲಿ ಏನಾಯಿತು ಹೇಳಿ ಅಂತ ದಮನಕ ಪಿಂಗಳಕನ ಹತ್ರ ಕೇಳ್ತಾನೆ. ಅದಕ್ಕೆ ಪಿಂಗಳಕ ಅತ್ಯಂತ ವಿಸ್ಮಿತನಾಗಿ ಎಲ್ಲ ವಿಚಾರಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿರುವಂತಹ ದಮನಕನ ಬುದ್ಧಿಶಕ್ತಿಯನ್ನು ಮೆಚ್ಕೊತಾನೆ ಪಿಂಗಳಕ. ಸರಿ, ಇವನ ಹತ್ರ ಹೇಳಿದ್ರೆ ನನ್ನ ಆ ಒಂದು ಚಿಂತೆ ದೂರ ಆಗ್ಬೋದು, ಆ ಧ್ವನಿ ಯಾವ್ದಿರ್ಬೋದು, ಇವನು ಹೇಳ್ತಾನೆ ಅಂತ ಅಂದ್ಬಿಟ್ಟು ದಮನಕನಿಗೆ ಈ ರೀತಿ ಹೇಳ್ತಾನೆ. ಗುಡುಗಿನ ಆರ್ಭಟದಂತೆ ಕೇಳಿ ಬಂದಿರುವಂತಹ ಶಬ್ದವೊಂದು ಕಿವಿಯಲ್ಲಿ ಬಡಿಯಲು ಬೆದರಿ ಅಲ್ಲಿಂದ ಹಿಂದಿರುಗಿ ಬಂದೆ. ಆ ರೌದ್ರ ಶಬ್ದ ಆಗೊಮ್ಮೆ ಈಗೊಮ್ಮೆ ಈ ವನವನ್ನೆಲ್ಲ ತುಂಬುವಂತೆ ಕೇಳಿ ಬರ್ತಾ ಇರುತ್ತೆ. ಅದನ್ನು ಈಗಲೂ ನೀನು ಕೇಳ್ಬೋದು, ಕೇಳಿಸ್ಕೊ ಅಂತ ಪಿಂಗಳಕ ದಮನಕನಿಗೆ ಹೇಳ್ತಾನೆ. ಏಕಾಗ್ರ ಮನಸ್ಥಿತಿಯಿಂದ ದಮನಕ ಆ ಧ್ವನಿಯನ್ನು ಕೇಳಿಸ್ಕೊತಾನೆ. ನನಗೂ ಭಯಂಕರವಾಗಿರುವಂಥ ಈ ಶಬ್ದ ಕೇಳಿಸ್ತಾ ಇದೆಯಲ್ಲ, ಯಾರಿರ್ಬೋದು ಅಂತ ಯೋಚನೆ ಮಾಡಬೇಕಾದ್ರೇ ಪಿಂಗಳಕ, ಈ ವನವು ಅಪೂರ್ವವಾಗಿರುವಂತಹ ಪ್ರಾಣಿಯನ್ನು ಒಳಗೊಂಡಿದೆ, ಇನ್ನು ಇಲ್ಲಿ ನಿಲ್ಲದೆ ಬೇರೆ ಕಡೆಗೆ ಹೋಗುವುದೇ ಲೇಸು ಅಂತ ದಮನಕನ ಹತ್ರ ಹೇಳ್ತಾನೆ. ಈ ಮಾತಿಗೆ ದಮನಕ, ಅಲ್ಲ, ನಾನು ಭೇರಿ, ಮೃದಂಗ, ಗಂಟೆ, ಗುಡುಗು, ಶಂಖ ಇವುಗಳ ಸ್ವರಗಳು ಯಾವ ರೀತಿ ಇದ್ದಾವೆ ಅಂತ ಕೇಳಿಸ್ಕೊಂಡಿದ್ದೀನಿ. ಅದೇ ಥರ ಇದು ಯಾವುದೋ ಒಂದು ಧ್ವನಿ ಇರ್ಬೋದು. ಇದನ್ನು ವಿಚಾರಿಸದೆ ನೀವು ಹೆದರುವುದೇ? ಅದರಿಂದ ನೀವು ಇದು ಏನು ಎಂದು ವಿಚಾರಿಸುವ ಮೊದಲೇ ಪಶುವಿನಂತೆ ದಿಕ್ಕು ದಿಕ್ಕಿಗೆ ಹೆದರುವುದು, ವಂಶಾನುಗತವಾಗಿ ಬಂದ ವನವನ್ನು ಬಿಡುವುದು ಸರಿಯಾಗಿರುವಂಥ ಆಲೋಚನೆ ಅಲ್ಲ ಅಂತ ಪಿಂಗಳಕನಿಗೆ ಬುದ್ಧಿವಾದವನ್ನು ಹೇಳ್ತಾನೆ. ಅಲ್ಲ, ಆ ಮಹಾ ಗಂಭೀರ ಘನಘೋರವಾಗಿರುವಂಥ ಶಬ್ದವನ್ನು ಕೇಳಿಸ್ಕೊಂಡು ನಾನು ಈ ಕಾಡನ್ನು ಬಿಡಬೇಕು ಅಂತ ನಿರ್ಧಾರ ಮಾಡಿಲ್ಲ. ಬದಲಾಗಿ ವಿಚಾರ ಮಾಡಿ ನೋಡು, ಆ ಮಹಾ ಶಬ್ದಕ್ಕೆ ತಕ್ಕುದಾಗಿರುವಂತಹ ದೇಹ ಇದ್ರೂ ಇರ್ಬೋದಲ್ವಾ? ಆ ದೇಹಕ್ಕೆ ತಕ್ಕದಾಗಿರುವಂತಹ ಸಾಮರ್ಥ್ಯ, ದರ್ಪ, ಹಾಗೆ ಆ ದರ್ಪಕ್ಕೆ ತಕ್ಕುದಾಗಿರುವಂತಹ ಪರಾಕ್ರಮವೂ ಇರಬೇಕು. ಅಂತಹ ನಿಶ್ಚಲ ಪರಾಕ್ರಮಿಯು ಕಲಹವನ್ನೇ ಬಯಸಿ ತನಗಿಂತ ಅಧಿಕನಾದವನನ್ನು ಅರಸಬಹುದು. ಅವನಂತೂ ಪರಾಕ್ರಮದಲ್ಲಿ ನನಗೂ ಅಧಿಕನೂ ಸಮಬಲನೂ ಆಗಿರುವನೇ ಹೊರತು ಬಲಹೀನನಲ್ಲ. ಅವನೊಡನೆ ನಾನು ಯುದ್ಧ ಮಾಡಿದೆನಾದರೆ ಇಬ್ಬರೂ ಸಮಬಲರಾಗಿದ್ದರೆ ಮಹಿಷಾಶ್ವ ಮಾಮೇಳನೆ ಸಹ ವಿನಶ್ಯತಿ, ಮಹಿಷಾಶ್ವಗಳಿಗೆ ಯುದ್ಧವಾದರೆ ಎರಡೂ ಒಮ್ಮೆಲೇ ಸಾಯುವವು ಎಂಬಂತೆ ನಮ್ಮ ಸ್ಥಿತಿಯಾಗುವುದು. ಅಧಿಕ ಬಲನಾದರೆ ಆನೆಯೊಡನೆ ಕಾಲಾಳಿನ ಕಾಳಗದಂತೆ ಎಂಬ ನೀತಿಯಾಗುವುದು. ಆದ್ದರಿಂದ ಪೂರ್ವ ಪುರುಷರಿದ್ದ ಈ ಮಹಾಟವಿಯನ್ನು ಬಿಡಬಾರದು ಗೊತ್ತು, ಆದರೆ ನೀತಿ ವಿರುದ್ಧವಾಗಿರುವಂಥ ಮಾತುಗಳನ್ನು ನುಡುವೆಯಾದರೆ ಅದಕ್ಕೆ ತಕ್ಕುದಾಗಿರುವಂಥ ಒಂದು ಕಥೆಯನ್ನು ಹೇಳ್ತೀನಿ, ಕೇಳು ದಮನಕ. ಅದಾದಮೇಲೆ ನೀನೇ ನಿರ್ಧಾರ ಮಾಡು, ನಾನು ಹೇಳ್ತಾ ಇರೋದು ಸರಿನಾ ತಪ್ಪಾ ಅಂತ ಅಂತ ಹೇಳಿ ದಮನಕನಿಗೆ ಒಂದು ಕಥೆಯನ್ನು ಹೇಳ್ತಾರೆ. ಅದೇನಪ್ಪ ಅಂತಂದರೆ, ಕಪಟ ಪ್ರಪಂಚ ಪರಿಣತನಾದ ಉಪಾಯ ನಿಪುಣನಾಗಿರುವಂತಹ ಜಂಬೂಕ ಒಂದು ಪರ್ವತದ ತಪ್ಪಲಿನ ಬಿಲದಲ್ಲಿ ಅತ್ಯಂತ ಖುಷಿಯಿಂದ ಮನೆ ಮಾಡಿಕೊಂಡು ವಾಸವಿರುತ್ತೆ. ಜಂಬೂಕ ಅಂದರೆ ನರಿ.
ಈ ನರಿ ಒಂದಿನ ಆಹಾರ ನಿಮಿತ್ತವಾಗಿ ಹೊರಗಡೆ ಹೋಗಿರುತ್ತೆ. ಈ ಕಡೆ ಅದೇ ಬಿಲಕ್ಕೆ ಆಹಾರ ನಿಮಿತ್ತವಾಗಿ ಒಂದು ಹುಲಿ ಬಂದು ಸೇರ್ಕೊಂಡ್ಬಿಡುತ್ತೆ. ಸ್ವಲ್ಪ ಹೊತ್ತಲ್ಲೇ ನರಿ ವಾಪಸ್ ಬರುತ್ತೆ. ಆದರೆ ಬಾಗಿಲ ಬಳಿಯಲ್ಲಿ ಹುಲಿಯ ಹೆಜ್ಜೆಗಳನ್ನು ನೋಡ್ಬಿಟ್ಟು ಇಲ್ಲಿಗೆ ಯಾರೋ ಬಂದಿದ್ದಾರೆ, ನನಗೆ ಅಪಾಯ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುತ್ತೆ. ತಕ್ಷಣವೇ ಒಂದು ಆಲೋಚನೆ ಮಾಡುತ್ತೆ. ಸ್ವಲ್ಪ ಹಿಂದಕ್ಕೆ ಹೋಗಿ ಉಪಾಯದಿಂದ ಆ ಬಿಲವನ್ನು ಹೆಸರಿಟ್ಟು ಹಲವು ಬಾರಿ ಕರೆಯುತ್ತೆ. ಯಾರು? ಆ ಜಂಬೂಕ ಅನ್ನೋ ನರಿ. ಬಿಲ ಎಲ್ಲಾದರೂ ಮಾತಾಡುತ್ತಾ? ಆದರೆ ಆ ನರಿಯ ಉಪಾಯ ನೋಡಿ ಎಷ್ಟು ಚೆನ್ನಾಗಿದೆ. ಬಿಲ ಮರುಮಾತೇನು ಆಡೋದಿಲ್ವಲ್ಲ. ಏ ಬಿಲನೇ, ನೀನೆಷ್ಟು ಕಾಲ ನಾನು ಬರುವಾಗ ಎದುರುಗೊಂಡು ಸೇವಿಸ್ತಾ ಇದ್ದೆ, ನನ್ನನ್ನು ಒಳಗಡೆ ಬಾ ಅಂತ ಕರ್ಕೊತಾ ಇದ್ದೆ ಅಲ್ವಾ? ಈಗ ಅದನ್ನು ಬಿಟ್ಟು ಎಷ್ಟು ಕರೆದ್ರೂ ನೀನು ಮಾತಾಡ್ತಾ ಇಲ್ವಲ್ಲ? ಹಾಂ, ಬಹುಶಃ ನಿನಗೆ ನಾನು ಇಷ್ಟ ಇಲ್ಲ ಇರಬೇಕು, ಬೇರೊಬ್ಬರನ್ನು ನೀನು ಪ್ರೀತಿಸಿರಬೇಕು, ಅಲ್ಲದೆ ಅವನು ನನಗಿಂತ ಬುದ್ಧಿವಂತ ಆಗಿರಬೇಕು. ಅದಲ್ಲದಿದ್ದಲ್ಲಿ ಈಗ ಏಕೆ ಮಾತನಾಡದೇ ಇರುವೆ ಹೇಳು ನೋಡು. ನಿನ್ನ ಒಳ್ಳೆಯ ಗುಣಕ್ಕೋಸ್ಕರ ನಾನು ಇನ್ನೊಂದು ಕೊನೆ ಸಲ ಕರಿತೀನಿ, ಆವಾಗ ನೀನು ಮಾತಾಡಿದ್ರೆ ನಾನು ಬರ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿ ಬಿಲವೇ ಅಂತ ಕರೆಯುತ್ತೆ ಮತ್ತೆ ನರಿ. ಆಗ ಒಳಗಡೆ ಇತ್ತಲ್ವಾ ಯಾರು? ಹುಲಿ. ಇದನ್ನೆಲ್ಲ ಕೇಳಿಸ್ಕೊಂಡು ಬಿಲವು ನಾನು ಇದ್ದೀನಿ ಅಂತ ಹೆದರ್ಕೊಂಡು ಮಾತಾಡ್ತಾ ಇಲ್ಲ, ಅದಕ್ಕೆ ಸುಮ್ಮನೆ ಇರಬೇಕು. ಈಗ ನಾನಾದರೂ ಮಾತಾಡಿ ನರಿಯನ್ನು ಉಪಾಯ ಮಾಡಿ ಒಳಗಡೆ ಬರುವಂಥ ರೀತಿಯಲ್ಲಿ ಮಾಡಬೇಕು, ಆಮೇಲೆ ನಾನು ತಿನ್ಬೋದು ಅದನ್ನು ಅಂತ ಅಂದ್ಬಿಟ್ಟು ಬಿಲದ ರೀತಿಯಲ್ಲೇ ಆ ಸಿ ಆ ಹುಲಿ ಮಾತಾಡುತ್ತೆ. ಈ ಹುಲಿಯ ಧ್ವನಿಯನ್ನು ಕೇಳಿಸ್ಕೊಂಡಂತಹ ನರಿ ತನ್ನ ಬುದ್ಧಿಶಕ್ತಿಯನ್ನು ತಾನೇ ಮೆಚ್ಕೊಳ್ಳುತ್ತೆ. ಯಾಕಂದರೆ ಈ ವನದುರ್ಗಗಳಲ್ಲಿ ಅನೇಕ ವಾದ್ಯಕಗಳನ್ನು ಕೇಳಿಸ್ಕೊಂಡಿದ್ದೀನಿ, ಹಾಗೆ ಹಲವು ಕಾಲ ಈ ವನದಲ್ಲಿದ್ದು ಈ ವನದಲ್ಲಿ ಆಡಿಯೂ ಬಲ್ಲೆ. ಬಿಲ ನುಡಿಯುವುದನ್ನು ಗಿಡ ನಡೆಯುವುದನ್ನು ನಾನು ಯಾವತ್ತೂ ಕೇಳೂ ಇಲ್ಲ, ನೋಡೂ ಇಲ್ಲ ಅಂತ ತುಂಬಾ ಮನಸ್ಸಿನಲ್ಲಿ ಖುಷಿಯನ್ನು ಪಟ್ಕೊಂಡು ತನ್ನ ಬುದ್ಧಿಗೆ ತಾನೇ ಮೆಚ್ಕೊಂಡು ನರಿ ಅಲ್ಲಿಂದ ಓಡೋಗಿ ತನ್ನ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳುತ್ತೆ. ತನ್ನ ಜೀವದ ರಕ್ಷಣೆಗೋಸ್ಕರ ಭೂಮಿಯನ್ನು ಬಿಡ್ಬೋದು ಅನ್ನೋ ನೀತಿಶಾಸ್ತ್ರನೇ ಇದೆಯಲ್ವಾ ಅಂತ ಒಂದು ಕಥೆಯನ್ನು ದಮನಕನಿಗೆ ಪಿಂಗಳಕ ಹೇಳುತ್ತೆ. ಪಿಂಗಳಕನಿಗೆ ಒಂದು ರೀತಿ ಭಯ ಆಗೋಗ್ಬಿಟ್ಟಿರೋದನ್ನ ಗಮನಿಸಿದಂಥ ದಮನಕ, ಮಹಾಪ್ರಭು, ನೀವು ಇಷ್ಟೊಂದು ಭಯಭೀತರಾಗಿರೋದು ಅಷ್ಟೊಂದು ಸಮಂಜಸ ಅನ್ನಿಸ್ತಾ ಇಲ್ಲ. ಯಾಕಂದರೆ ನೀವು ಹೇಳಿರೋಂತಹ ಗುಣಗಳು ಇದೆಯೋ ಇಲ್ವೋ ಗೊತ್ತಿಲ್ವಲ್ಲ ಆ ಶಬ್ದ ಮಾಡ್ತಿರೋಂತಹ ಆ ಒಂದು ಪ್ರಾಣಿಯಲ್ಲಿ. ಹಾಗಾಗಿ ನಾನು ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಆ ಶತ್ರುವು ಅಧಿಕ ಬಲನೋ ಇಲ್ವೋ ಅಂತ ನೋಡ್ಕೊಂಡು ಬರ್ತೀನಿ, ಆಮೇಲೆ ನಿಮ್ಗೆ ಏನು ಬೇಕೋ ಹಾಗೆ ಮಾಡಿರಂತೆ. ಅದಲ್ಲದೆ ಶತ್ರು ನಾಶಕ್ಕೆ ಉಪಾಯಗಳನ್ನು ಮಾಡದೆ ಶತ್ರುವನ್ನು ವಶಪಡಿಸಿಕೊಳ್ಳಲಾರದೆ ಓಡಿ ಹೋಗುವುದು ಅಥವಾ ಶರಣಾಗತಿಯನ್ನು ಬಯಸುವುದು, ಶಬ್ದಶ್ರವಣ ಮಾತ್ರಕ್ಕೆ ಭಯಗೊಂಡು ಓಡಿದರೆ ಮೊದಲೊಮ್ಮೆ ಇದು ನನಗೆ ಅನುಭವಕ್ಕೆ ಬಂದಿತ್ತು, ನನಗೆ ಇದೇ ಅವಸ್ಥೆ ಉಂಟಾಗಿತ್ತು ಅಂತ ದಮನಕ ಪಿಂಗಳಕನ ಹತ್ರ ಹೇಳ್ತಾನೆ. ದಮನಕ ಯಾವ ಕತೆ ಹೇಳೋಕೆ ಹೊರಟಿದ್ದಾನೆ ಪಿಂಗಳಕನ್ಗಿವಾಗ? ನರಿಯು ಭೇರಿಯು ಅನ್ನೋ ಐದನೇ ಕತೆ. ಈ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ.